ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ರೈತರ ಪರವಾಗಿ ಬೀದಿಗಿಳಿದು ಹೋರಾಟಕ್ಕೆ ಸಜ್ಜಾದ ಜವರಾಯಿಗೌಡ. ರೇ, ಏನಿದು ಬೀದಿಗಿಳಿಯುವಂಥ ಪರಿಸ್ಥಿತಿ ಏನಿದೆ? ಅದು ರೈತರ ಪರವಾಗಿ ಹೋರಾಡಬೇಕಾದಂಥ ಸ್ಥಿತಿ ಜವರಾಯಿಗೌಡರಿಗೆ ಏನಿದೆ ಅನ್ನುವಂಥದ್ದು ಹಲವರ ಪ್ರಶ್ನೆ. ಇತ್ತೀಚೆಗೆ ವಿಧಾನ ಪರಿಷತ್ತಿನೊಳಗೆ ಕೆಂಪೇಗೌಡ ಲೇಔಟ್ಗೆ ಸಂಬಂಧಪಟ್ಟ ಹಾಗೆ ವಿಸ್ತರಿತ ಬಡಾವಣೆಗೆ ಭೂಸ್ವಾಧೀನ ಪ್ರಕ್ರಿಯೆಯ ಕುರಿತಂತೆ ಸಾಕಷ್ಟು ಚರ್ಚೆಯನ್ನು ಮಾಡಿದಂತಹ ಟಿ ಎನ್ ಜವರಾಯಿಗೌಡರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಜವರಾಯಿಗೌಡರು ಮಾತನಾಡಿದಂಥ ವಿವರವನ್ನು ಈಗಾಗಲೇ ನಿಮ್ಮ ಗಮನಕ್ಕೆ ತಂದಾಗಿದೆ. ಆ ಕುರಿತಂತೆ ಅವರನ್ನ ವಿಶೇಷವಾಗಿ suddi mrudanga ಸಂದರ್ಶನವನ್ನು ಮಾಡ್ತು. ಕೆಂಪೇಗೌಡ ಲೇಔಟ್ಗೆ ಸಂಬಂಧಪಟ್ಟಾಗೆ ನಿಮ್ಮ ಹೋರಾಟದ ಪ್ರಶ್ನೆ ಏನು, ಅದಕ್ಕೆ ಬಂದ ಉತ್ತರ ಏನು, ನಿಜಕ್ಕೂ ಭೂಸ್ವಾಧೀನದ ಅಗತ್ಯತೆ ಇದೆಯಾ, ಹಿಂದೇನಾಗಿತ್ತು ಈಗೇನು ಅನ್ನುವಂಥ ಪ್ರಶ್ನೆಗೆ ಪೂರ್ಣ ವಿವರವನ್ನು ಟಿ ಎನ್ ಜವರಾಯಿಗೌಡರು ಸುದ್ದಿ ಮೃದಂಗಕ್ಕೆ ನೀಡಿದರು. ಅದಾದ ಮೇಲೆ ಕಡೆದಾಗ ಒಂದು ಪ್ರಶ್ನೆಯನ್ನು suddi mrudanga ಅವರನ್ನ ಕೇಳ್ತು. ರೈತರ ಪರವಾಗಿ ನೀವು ಹೋರಾಟವನ್ನು ಮಾಡ್ತೀರಾ, ಸರ್ಕಾರದ ವಿರುದ್ಧ ಬೀದಿಗಿಳಿತೀರಾ ಅನ್ನುವಂತಹ ಪ್ರಶ್ನೆಗೆ ಟಿ ಎನ್ ಜವರಾಯಿಗೌಡರು ಹೇಳಿದ್ರು, ಅಗತ್ಯ ಬಿದ್ದರೆ ಬೀದಿಗಿಳಿದು ಹೋರಾಟ ಮಾಡುವುದಷ್ಟೇ ಅಲ್ಲ, ರೈತರ ಪರವಾಗಿ ನನ್ನ ಸ್ವಂತ ದುಡ್ಡನ್ನು ಖರ್ಚು ಮಾಡಿಕೊಂಡು ಹೋರಾಟ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದ್ರು. ಅವರು ಹೇಳಿದಂಥ ಸಂದರ್ಶನದ ಪೂರ್ಣ ವಿವರ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ನಿನ್ನೆ ವಿಧಾನ ಪರಿಷತ್ತೊಳಗೆ ಕೆಂಪೇಗೌಡ ಏನು ವಿಸ್ತರಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೀರಿ, ರೈತರ ಪರವಾಗಿ ಚರ್ಚೆ ಮಾಡಿದ್ದೀರಿ. ಆದರೆ ಡಿ ಕೆ ಶಿವಕುಮಾರ್ ಅದನ್ನು ಬೇರೆ ರೀತಿಯೊಳಗೆ ವಿವರಿಸಿದಂಥದ್ದು, ಲಂಚದ ವಿವರವನ್ನು ಕೊಡಿ, ದಾಖಲೆಯನ್ನು ಕೊಡಿ ಅಂತೇಳಿ ಅಂತ. ನಿಜಕ್ಕೂ ಕೆಂಪೇಗೌಡ ವಿಚಾರದಲ್ಲಿ ತಾವು ಏನನ್ನು ಮಂಡಿಸಿದಂಥ ಪ್ರಯತ್ನವನ್ನು ಮಾಡಿದ್ರಿ?
ಈಗ ಏನಾಯಿತು ಅಂತಂದರೆ 2008ರಲ್ಲಿ ಮೊದಲೇ ಹೇಳಬೇಕು ಅಂತಂದರೆ 2007 ಆಗಸ್ಟ್ 15ರಲ್ಲಿ ಕುಮಾರಸ್ವಾಮಿಯವರು 15,246 ಎಕರೆನ CDPಯಲ್ಲಿ ಓಪನ್ ಅಪ್ ಮಾಡಿ ಗ್ರೀನ್ ಬೆಲ್ಟ್ನಿಂದ 5 ಬಡಾವಣೆ ರಚಿಸಬೇಕು ಅಂತ ಒಂದು ತೀರ್ಮಾನ ತಗೊಂಡು ಅವರು ಅನೌನ್ಸ್ ಮಾಡಿದ್ರು ಸ್ವತಂತ್ರ ದಿನಾಚರಣೆಯಲ್ಲಿ 2007 15 ಸ್ವತಂತ್ರ ದಿನಾಚರಣೆಯಲ್ಲಿ. ಅದು ಆವತ್ತು ಏನು ಬಡಾವಣೆ ಹೆಸರು ಮಾಡಿದ್ರು. Kempegowda, Shivaram Karanth, Nijalingappa, K C Reddy, Devaraj Urs ಬಡಾವಣೆ ಅಂತ 5 ಬಡಾವಣೆಗಳನ್ನ ಅವರು ಘೋಷಣೆ ಮಾಡೋದು. ಆ ಘೋಷಣೆ ಮಾಡೋದ್ರಲ್ಲಿ ಒಂದೇ ಒಂದು ಕೆಂಪೇಗೌಡ ಮತ್ತು ಶಿವರಾಮ್ ಕಾರಂತ್ ಬಡಾವಣೆ ಪ್ರಿಲಿಮಿನರಿ ನೋಟಿಫಿಕೇಷನ್ಗೆ ಕುಮಾರಸ್ವಾಮಿಯವರು ಇದ್ದಾಗಲೇ ರೆಡಿ ಆಯಿತು. ಆದರೆ ವಿಧಿವಶಾತ್ತು ದೈವ ಅದೇನೋ ದೈವ ಕೃಪೆನೋ ಏನೋ ಅನಿವಾರ್ಯ ಕಾರಣಗಳಿಂದ ಸರ್ಕಾರ ಹೋಯಿತು. ಆವಾಗ ಪ್ರಿಲಿಮಿನರಿ ನೋಟಿಫಿಕೇಷನ್ ಹಾಕೋಕ್ಕೆ ಆಗಲಿಲ್ಲ. ಪ್ರಾಥಮಿಕ ಅಧಿಸೂಚನೆ ಹಾಕೋಕ್ಕೆ ಆಗಿದ್ದು ಎರಡೇ, ಕೆಂಪೇಗೌಡ, ಶಿವರಾಮ್ ಕಾರಂತ್ ಬಡಾವಣೆ. ಶಿವರಾಮ್ ಕಾರಂತ್ ಬಡಾವಣೆ ಹಾಕಿ ಫೈನಲ್ ನೋಟಿಫಿಕೇಷನ್ ಮಾಡಲಿಲ್ಲ. ಇದು 8ರಲ್ಲಿ ಹಾಕಿ 10ರಲ್ಲಿ ಫೈನಲ್ ನೋಟಿಫಿಕೇಷನ್ ಮಾಡಿದ್ರು. ಮಾಡಿ ಅವತ್ತು ಪ್ರಾಥಮಿಕ ಅಧಿಸೂಚನೆ ರಚಿಸಬೇಕಾದ್ರೆ ಎಲ್ಲ ಎಕ್ಸಾಮಿನ್ ಮಾಡಿ 4814 ಎಕರೆಗೆ ಪ್ರಾಥಮಿಕ ಅಧಿಸೂಚನೆಯನ್ನು ಸಿದ್ಧಪಡಿಸಿದ್ರು, ಪ್ರಕಟಣೆ ಮಾಡಿದ್ರು. ಅನಂತರ ಫೈನಲ್ ನೋಟಿಫಿಕೇಷನ್ಗೆ ಡಿನೋಟಿಫಿಕೇಷನು ಅವು ಇವು ಸರ್ಕಾರಿವು ಬಿಲ್ಟಪ್ಪು ಎಲ್ಲ ಸೇರಿ 700 ಚಿಲ್ಲರೆ ಎಕರೆನ ಬಿಟ್ಬಿಟ್ರು. 4043 ಎಕರೆಗೆ ಅಧಿಸೂಚನೆ ಹೊರಡಿಸಿದ್ರು, ಅಂತಿಮ ಅಧಿಸೂಚನೆನ.
ಅಧಿಸೂಚನೆ.
ಅದಾದ ನಂತರ ಇನ್ನೂ 17 ವರ್ಷ ಆಯಿತು. 2086 ಎಕರೆನ ಅವಾರ್ಡ್ ಮಾಡಿ ಇಂಜಿನಿಯರಿಂಗ್ ವಿಭಾಗಕ್ಕೆ ವಹಿಸಿದ್ದಾರೆ. ಇನ್ನೂ ಸರಿಸುಮಾರು 2000 ಎಕರೆ ಹತ್ತತ್ರ ಅವಾರ್ಡು ಮಾಡಲಿಲ್ಲ, ಪೈಸನ್ನು ಹ್ಯಾಂಡ್ ಓವರ್ ಆಗಲಿಲ್ಲ, ರೈತರಿಗೆ 40-60 ರೇಷನ್ನು ಪರಿಹಾರನೂ ಕೊಡಲಿಲ್ಲ. ಅವನು ರೈತ ಭೂಮಿ ಕಳ್ಕೊಂಡು ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದಾನೆ. ಅದ್ರ ಬಗ್ಗೆ ಕೇಳೋರು ಯಾರು ಅನ್ನೋದನ್ನೇ ನಾನು ಕೇಳಿದೆ. ಇವತ್ತು 1 ಎಕರೆ ಈಗ ಏನಾದ್ರು ಪರಿಹಾರ ತಗೋಬೇಕು ಅಂದರೆ 9600 ಅಡಿ ಪಡ್ಕೋಬೇಕು ಅಂದರೆ ಒಂದು ಅಡಿಗೆ 1,000 ರೂಪಾಯಿ ಪ್ರಕಾರ 1 ಕೋಟಿ ಖರ್ಚು ಮಾಡ್ತಾಯಿದ್ದಾನೆ ರೈತ. ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಮತ್ತು ನೀವು ಆಗಲೇ 22,600 ಸೈಟು ಹಂಚಿದ್ದೀವಿ ಅಂತ ಹೇಳ್ತಿದ್ದೀರ. ಅದ್ರ ಜೊತೆಗೆ ಹರಾಜಿನಲ್ಲೂ ಸೈಟ್ನ ಹರಾಜಲ್ಲೂ ಹಾಕಿ ಬೇರೆಯವರಿಗೆ ಮಾರಾಟ ಮಾಡಿದ್ದೀರಾ. ಇಷ್ಟೆಲ್ಲ ರೈತನ ಪರಿಹಾರನೇ ಕೊಡದೆ ನೀವು ಇಷ್ಟೆಲ್ಲ ಮಾಡ್ತಾರೆ ಸರಿ ಇಲ್ಲ. ಆದರೆ ಅದ್ರ ಜೊತೆಗೆ ಮುಂದುವರೆದು ಏನು ಬಿಟ್ಟಿದ್ರು ಅಂತಿಮ ಅಧಿಸೂಚನೆಯಲ್ಲಿ ಆ ಜಾಗನೂ ಸಹ ನೀವು ಇವತ್ತು ನೋಟಿಫಿಕೇಷನ್ ಹಾಕಕ್ಕೆ ಹೊರಟಿದ್ದೀರಾ. ಇದು ಸರಿ ಇಲ್ಲ. ರೈತರು ಅದನ್ನು ಬಿಡಿಸ್ಕೋಬೇಕಾದ್ರೆ ಅವತ್ತು ಪ್ರಾಥಮಿಕ ಅಧಿಸೂಚನೆಯಿಂದ ಅಂತಿಮ ಅಧಿಸೂಚನೆಯಲ್ಲಿ ಎಕರೆಗೆ 10 ಗುಂಟೆ ಕೊಟ್ಟಿದ್ದಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಆ ಥರ ಎಷ್ಟೋ ಪ್ರಕರಣಗಳು ನಡೆದಿದ್ದಾವೆ, ಆ ರೀತಿ ಬಿಡಿಸ್ಕೊಂಡಿದ್ದಾರೆ. ಅದಾದಮೇಲೆ 800 ಎಕರೆಗೆ ನೀವು ಸೆಕ್ಷನ್ 20ನಲ್ಲಿ ಪ್ರೋಪರ್ಟಿ ಶುಲ್ಕಕ್ಕೆ ನೋಟಿಫಿಕೇಷನ್ ಹೊರಡಿಸಿದ್ದೀರಾ. ಇಷ್ಟೆಲ್ಲ ಇದ್ರೂ ನೀವು ಹೊಸ್ದಾಗಿ ಅಕ್ವಿಷನ್ ಆಗ್ತಾರೆ, ಎಷ್ಟು ಸಮಂಜಸ ಅನ್ನೋದನ್ನು ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡಿದ್ದು ನಿಜ.
ಅದಕ್ಕೆ ಅವರು ಇಲ್ಲಿಗೆ ಡ್ರಾಪ್ ಮಾಡಿದ್ರೆ ಸರಿ, ಇಲ್ಲ ಅಂದರೆ ಕೆಂಪೇಗೌಡ ಬಡಾವಣೆಯಲ್ಲಿರ್ತಕ್ಕಂಥ ಬಿಡಿಸ್ಕೊಂಡಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆದರೆ ನಾನು ಅದ್ರ ವಿರುದ್ಧ ಯಾವ ಮಟ್ಟಕ್ಕಾದರೂ ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೀನಿ ಅನ್ನೋ ಒಂದು ಸಂದೇಶವನ್ನು ಮೊನ್ನೆ ಕೊಟ್ಟಿದ್ದೀವಿ ವಿಧಾನಸಭೆ.
ನೀವು ಸಿದ್ಧ ಇದ್ದೀರಿ ಅಂತಕ್ಕಂಥ ಸಂದೇಶ ಕೊಟ್ಟಿದ್ದೀರಿ. ಬಹುಶಃ ಈ ಸರ್ಕಾರ ಅದನ್ನು ಮನ್ನಣೆ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ಯಾಕೆಂದರೆ ರೈತರನ್ನು ಒಕ್ಕಲೆಬ್ಬಿಸುವಂಥದ್ದೇ ಕೆಲಸ ಆಗಿರೋಂಥದ್ದು ಕಾಂಗ್ರೆಸ್ ಸರ್ಕಾರ. ನೀವೇನು ಮಾಡ್ತೀರಿ ಮುಂದೆ ಹಾಗಾದ್ರೆ ಅವರಿಗೆ?
ನಾವು ಮುಂದೆ ರೈತರಿಗೆಲ್ಲ ಸ್ವಲ್ಪ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಯಾವ ರೀತಿ ಕಾನೂನು ಹೋರಾಟವನ್ನು ಮಾಡಬೇಕು ಅದಕ್ಕೆ ಸಹಕಾರ ಕೊಟ್ಕೊಂಡು ಹೋರಾಟವನ್ನು ಮಾಡ್ತೀವಿ. ಈಗಲೇ 17 ವರ್ಷ ಆಗಿದೆ ಬಡಾವಣೆ ರಚನೆ ಮಾಡೋಕ್ಕೆ ಶುರು ಮಾಡಿ, ಇನ್ನೂ 5 ವರ್ಷ ಆದ್ರೂ ಕಂಪ್ಲೀಟ್ ಆಗಲ್ಲ. ಇಂಥ ಸಂದರ್ಭದಲ್ಲಿ ಮುಂದೆ ಬೇರೆ ಫರ್ದರ್ ಎಕ್ಸ್ಟೆನ್ಷನ್ ಬೇರೆ ಆಗ್ತಾಯಿದ್ದೀರಾ, ಕೆಂಪೇಗೌಡ ಫರ್ದರ್ ಎಕ್ಸ್ಟೆನ್ಷನ್ ಅಂತ ಹೋಗ್ತಾ ಇದ್ದೀರಾ. ಇವಕ್ಕೆ ಅಭಿವೃದ್ಧಿ ಆಗಲಿಲ್ಲ, ಈಗಲೇ ಕುಡಿಯೋಕ್ಕೆ ನೀರಿಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ. ಇನ್ನು ಎಷ್ಟು ಅಗ್ರಿಕಲ್ಚರ್ ಭೂಮಿನ ಬಡಾವಣೆ ಮಾಡಿಕೊಂಡು ಎಲ್ಲ ಹೊರಗಡೆಯಿಂದ ಬಂದವ್ರಿಗೆ ಹಂಚಿ ಹಂಚಿ ಈ ಬೆಂಗಳೂರಿನಲ್ಲಿ ವಾಸ ಮಾಡೋಕ್ಕಾಗದೇ ಒಂದು ನಿರ್ಮಾಣವನ್ನು ಯಾಕೆ ಮಾಡ್ತೀರಾ, ಮಾಡಬೇಡಿ ಅಂತೇಳಿ ನಮ್ಮ ಹೋರಾಟವನ್ನು ಮಾಡ್ತೀವಿ.
ನಿಮ್ಮ ಲೆಕ್ಕಾಚಾರದಲ್ಲಿ ವಿಸ್ತರಿತ ಬಡಾವಣೆಗೆ ಭೂ ಸ್ವಾಧೀನವನ್ನು ಕೈ ಬಿಡಬೇಕು ಅನ್ನುವಂಥದ್ದು ಆಗ್ರಹ.
100% ಕೈ ಬಿಡಬೇಕು. ಈಗೇನಾಯ್ತು ಸ್ವಾಮಿ, ದೇವನಹಳ್ಳಿದು ಚನ್ನಪಟ್ಟಣ ಹೋಬಳಿದು 1777 ಎಕರೆ 995 ಜನ 98 ಜನ ಧರಣಿ ಮಾಡಿದ್ರು. ರೈತರಿಗಿಂತ ಏನಿಲ್ಲ, ಧರಣಿ ಮಾಡಿದ್ರು, ಜನ ಕೈ ನೋಟಿಫಿಕೇಷನ್ನೇ ಡ್ರಾಪ್ ಮಾಡಿದ್ರು. ಅದೇ ಥರ ಇಲ್ಲೂ ರೈತರು ಒಗ್ಗಟ್ಟಾರ ಅವ್ರ ಜಮೀನು ಅವ್ರು ಉಳಿಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇಲ್ಲ ಒಬ್ಬ ಕೊಡ್ತೀನಿ, ಒಬ್ಬ ಬೇಡ ಅನ್ನೋದು, ಒಬ್ಬ ಕೊಡ್ತೀನಿ ಅನ್ನೋದಾದಾಗ ಒಗ್ಗಟ್ಟಿಲ್ಲ ಅಂದರೆ ನಿಮಗೆ ಯಾವುದೂ ಸಾರ್ಸೋಕ್ಕಾಗಲ್ಲ. ಒಗ್ಗಟ್ಟಿದ್ರೆ ಮಾತ್ರ ನಿಮ್ಮ ಸಾಧನೆಗಳನ್ನ ಈಡೇರಿಸ್ಕೋಬೋದು.
ಇವತ್ತಿನವರೆಗೆ ಈ ಬಗ್ಗೆ ಯಾರೂ ಚರ್ಚೆ ಮಾಡಲಿಲ್ವ? ವಿಧಾನಸಭೆ ವಿಧಾನ ಪರಿಷತ್ತೊಳಗೆ ಕೆಂಪೇಗೌಡ ವಿಸ್ತರಿತ ಬಡಾವಣೆ ಅಥವಾ ತೊಂದರೆ ಬಗ್ಗೆ ಯಾರೂ ಚರ್ಚೆ ಮಾಡಿಲ್ವಾ? ನಿಮ್ಮ ಗಮನಕ್ಕೆ ಅದು ಬಂದಿರಲಿಲ್ವಾ ಅಂತ? ಯಾಕಂದ್ರೆ ಫಸ್ಟ್ ಬಹುಶಃ ನಿಮ್ಮದೇ ಧ್ವನಿ ಅಂತ ಜನ ಮಾತಾಡ್ತಾ ಇದ್ದಾರೆ.
ಸದ್ಯಕ್ಕೆ ನಾನು ಹೋಗಿರೋದು ಒಂದೂವರೆ ವರ್ಷ ಅಸೆಂಬ್ಲಿ ಒಳಗಡೆ, ಒಂದು ವರ್ಷದ ಮೇಲೆ 4 ತಿಂಗಳಾಗಿದೆ. ನಾನು ಹೋದ್ಮೇಲೆ ಆ ಥರ ರೀತಿ ಅದ್ರ ಬಗ್ಗೆ ಚರ್ಚೆ ಆಗಿದ್ದಂತೂ ಯಾವುದಕ್ಕೂ ನನ್ನ ಕಣ್ಣಿಗೆ ಕಂಡಿಲ್ಲ. ಆಗಿದ್ದು ಆಗಿರ್ಬೋದು ಅದು ನನಗೆ ಗೊತ್ತಿಲ್ಲದಿರೋ ವಿಚಾರ. ನಾನು ಹೋದ್ಮೇಲೆ ವಿಧಾನ ಪರಿಷತ್ನಲ್ಲಂತೂ ಚರ್ಚೆ ಆಗಿಲ್ಲ. ವಿಧಾನಸಭೆಯಲ್ಲಿ ಏನು ಚರ್ಚೆ ಆಗಿದೆಯೋ ಇಲ್ವೋ ಅನ್ನೋದು ನನಗೆ ಮಾಹಿತಿ ಇಲ್ಲ.
ಸರಿ, ಕೆಂಪೇಗೌಡ ಬಡಾವಣೆ ಬಿಟ್ಟರೆ ಉಳಿದಂತೆ ಏನು ಚರ್ಚೆ ಮಾಡ್ತಾ ಇದ್ದೀರಿ, ಏನು ಗಮನಕ್ಕೆ ತರ್ತಾ ಇದ್ದೀರಿ?
ಅದೇ ಬೆಂಗಳೂರು ಸುತ್ತಮುತ್ತ ರಸ್ತೆ ಪೆರಿಫೆರಿಯಲ್ಲು ಪಾರ್ಟ್ 1 ಹಾಗೆ ಆಗ್ತದೆ, ಯಾವುದೇ ರೀತಿಯಲ್ಲೂ ಮಾಡ್ತಾರೆ. ಅದು 18 ವರ್ಷ ಆಯಿತು, 2007 ಫೈನಲ್ ನೋಟಿಫಿಕೇಷನ್. ಪಾರ್ಟ್ 2ನಲ್ಲಿ ಮಾಗಡಿ ರೋಡಿಂದ ಮೈಸೂರು ರೋಡ್ಗೆ ಬಡಾವಣೆ, ಕೆಂಪೇಗೌಡ ಬಡಾವಣೆಗೆ ಮಾಡಿದ್ರು 330 ರಸ್ತೆನ. ಮುಂದುವರೆದು ಮಾಗಡಿ ರೋಡಿಂದ ತುಮಕೂರು ರೋಡು, ತಿರ್ಗಾ ಮೈಸೂರು ರೋಡಿಂದ ಹೊಸೂರು ರೋಡ್ಗೆ ಕನೆಕ್ಟ್ ಮಾಡಬೇಕು ಅಂತ ಮಾನ್ಯ ಉಪ ಮುಖ್ಯಮಂತ್ರಿಗಳು ಉದ್ದೇಶ ಕರೆಕ್ಟ್ ಇದೆ. ಆದರೆ ಅಲ್ಲಿ ಬಂದಿರತಕ್ಕಂಥ ಡೆವಲಪ್ಮೆಂಟ್ಸು ಅಲ್ಲಿ ಆಯಿತು, 5 ವರ್ಷ ಆದಮೇಲೆ ಅಕ್ವಿಷನ್ ಲ್ಯಾಪು ಇನ್ನೇನು ಮಾಡಲ್ಲ, ಬರೋಲ್ಲ ಅಂತೇಳಿ ರೈತರು ಅವರವ್ರ ತೊಂದರೆಗೆ ಜಮೀನು ಮಾಡಿಕೊಂಡ್ರು. ಈಗ ಅಲ್ಲಿ ಬಡಾವಣೆಗಳು ತಲೆ ಎತ್ತಿದ್ದಾವೆ, ಮನೆಗಳು ಬಂದಿದ್ದಾವೆ. ನೀವು ಅವ್ರಿಗೆ ರಿಹ್ಯಾಬಿಲಿಟೇಷನ್ ಯಾವ ರೀತಿ ಮಾಡ್ತೀರಾ? ರಸ್ತೆ ಬೇಕು ಬೆಂಗಳೂರು ನಗರಕ್ಕೆ, ಮುಂದಿನ ದಿನಗಳಲ್ಲಿ ರಸ್ತೆ ಬೇಕು. ರಸ್ತೆ ಬಗ್ಗೆ ನಾವು ಮಾತಾಡೋದಿಲ್ಲ, ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ. ಈಗ ಅಲ್ಲಿ ಬಂದಿರತಕ್ಕಂಥ ಡೆವಲಪ್ಮೆಂಟ್ಗೆ ಒಂದು ಸೊಲ್ಯೂಷನ್ ಹುಡುಕಿ ಅವ್ರಿಗೇನಾದ್ರು ಅದಕ್ಕೆ ನಿವೇಶನ ಕಳ್ಕೊಳ್ಳೋರು, ಮನೆ ಕಳ್ಕೊಳ್ಳೋಂಥವ್ರಿಗೆ ಆಲ್ಟರ್ನೇಟ್ ಏನಾದ್ರು ಮಾಡಿ ನೀವು ರೋಡ್ ಮಾಡಿದ್ರೆ ಉತ್ತಮ. ಅಕ್ಕಪಕ್ಕ ಬಡಾವಣೆ ಮಾಡೋದಕ್ಕಿಂತ ರಸ್ತೆಗೆ ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಂಡು ಒಳ್ಳೆಯದು. ಬಡಾವಣೆಯನ್ನು ಮಾಡೋಕ್ಕೆ ಹೋಗಬಾರ್ದು ಇನ್ನು ಮುಂದೆ ಬೆಂಗಳೂರಿನಲ್ಲಿ, ಹೊರಗಡೆ ಮಾಡಿ. ತುಮಕೂರು, ಹಾಸನ್ನು, ಈ ಥರ ಮೈಸೂರು, ಹೊಸ್ದಾಗಿ ಬೆಳೆಯೋ ಸಿಟಿಗಳಿದ್ದಾವೆ, ಕೋಲಾರ, ಈ ಥರ ಹತ್ತಿರದಲ್ಲಿರೋವಕ್ಕೆಲ್ಲ ಮಾಡಿ ಅಲ್ಲೂ ಡೆವಲಪ್ ಆಗಲಿ, ಬೆಂಗಳೂರು ಒತ್ತಡ ಕಮ್ಮಿ ಆಗ್ತದೆ. ಅದರಿಂದ ನಮ್ಮ ಅನಿಸಿಕೆ ಮಾಡಬಾರ್ದು, ಹೊಸ ಬಡಾವಣೆಗಳನ್ನ ಯಾವುದೂ ಮಾಡಬಾರ್ದು ಅಂತ ನಮ್ಮ ಒಂದು ಇಚ್ಛೆ.
ಮುಂದಿನ ದಿನಗಳಲ್ಲಿ ಹಾಗಾದರೆ JDSನಿಂದ ಮತ್ತು ಜವರಾಯಗೌಡರು ರೈತರ ಪರವಾಗಿ ಬೀದಿಗಿಳಿಯಲಿಕ್ಕೆ ರೆಡಿಯಾಗಿದ್ದೀರಿ?
100% ಜನ ಸಪೋರ್ಟಿವ್ ಆಗಿ ನನ್ನ ಜೊತೆಗೆ ಬಂದರೆ ನಾನು ಸ್ವಂತ ಖರ್ಚಿಂದ ಹೋರಾಟ ಮಾಡೋದಕ್ಕೆ ಸ್ವಂತ ರೆಡಿ ಇದ್ದೀನಿ ನಾನು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ರೈತರ ಹಿತವೇ ನಮ್ಮ ಹಿತ.
ಕೆಂಪೇಗೌಡ ಲೇಔಟ್ಗೆ ಸಂಬಂಧಪಟ್ಟ ಹಾಗೆ ಬೀದಿಗಿಳಿದು ಹೋರಾಟ ಮಾಡುವ ಭರವಸೆಯನ್ನು ಕೊಟ್ಟಂಥ ಟಿ ಎನ್ ಜವರಾಯಗೌಡರ ಪೂರ್ಣ ಸಂದರ್ಶನ ಭಾಗವನ್ನು ತಾವು ಗಮನಿಸಿದ್ರಿ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.